Ravi sir ಬೇಡ, ಮಡ್ರಾಸಲ್ಲಿ ಆಗಬೇಕು ಅನ್ನೋ. ನಾವು ಪಿತೂರಿ ಮಾಡಿದ್ವಿ, BN ಗಂಗಾಧರ್ಗೆ ಹೇಳ್ಕೊಟ್ಬಿಟ್ಟಿದ್ವಿ. ಇಲ್ಲ ಇಲ್ಲ ಇಲ್ಲ, ಬೆಂಗಳೂರಿನಲ್ಲೇ ಮಾಡ್ತೀವಿ, ಬೆಂಗಳೂರಲ್ಲಿ ಮಾಡಿದ್ರೆ ಆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಲ್ಲ ಅಂದರು. ಅಯ್ಯೋ ರಾಜು ಇಲ್ಲೇ ಮಾಡ್ತೀನಿ ಅಂತ ನಮಗೆ ಗೊತ್ತಿಲ್ಲ, ಒಂದು ಸಾಂಗ್ ಮಾಡೋಣ ಸರ್, ನೀವು ನಂಬಲ್ಲ, ಒಂದು ಸಾಂಗು ಸಂಕೇತ್ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡೋದು. BN Gangadhar ಅವರು ಧೈರ್ಯ ಮಾಡಿ ನಮಗೆ ಅವಕಾಶ ಕೊಟ್ಟರು. ನಾನು ಟ್ಯೂನ್ ಮಾಡಿದೆ, RN Jayagopal ಅವ್ರ ಕೈಯಲ್ಲಿ ಹಾಡು ಬರ್ಸಿದ್ವಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಅನ್ನೋ ಟ್ಯೂನು ಹಾಡು.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ,
ರೆಕಾರ್ಡ್ ಆದಮೇಲೆ ಅದನ್ನು ಬ್ಯಾಲೆನ್ಸ್ ಮಾಡಿ ಹಾಡಿಸಿ ಮೈಸೂರಿಗೆ ಕಳಿಸಿದ್ವಿ. ravichandran ನಾನು ಕೇಳೋದಿಲ್ಲ ಹಾಡು. ಅಲ್ಲಿ ಚಿನ್ನಿ ಪ್ರಕಾಶ್ ಅವರು ಒಂದು ನಿಮಿಷ ಆಡಿಯನ್ಸ್ ಒಪಿನಿಯನ್ ಕೇಳೋಣ ತಡಿ ಅಂದ್ಬಿಟ್ಟು ಸ್ಪೀಕರ್ಸ್ನಲ್ಲಿ ಆ ಸಾಂಗ್ ಹಾಕಿ ಪಬ್ಲಿಕ್ ಮುಂದೆ ಹಾಕಿದ್ರು. ಪಬ್ಲಿಕ್ ಎಲ್ಲ ಚಪ್ಪಾಳೆ ಹೊಡೆದ್ರು. ಚಿನ್ನಿ ಪ್ರಕಾಶ್ ಹೇಳಿದ್ರು, ಇದಕ್ಕಿಂತ ಏನು ಸಾಂಗ್ ಬೇಕು, ಸೂಪರ್ ಆಗಿದೆ. ಅಲ್ಲಿಂದ ರವಿ ಸರ್ ಫೋನ್ ಮಾಡಿದ್ರು, ರಾಜು ಬೆಂಗಳೂರಲ್ಲಿ recording okay, song hit, continue. So credit goes to this positive personality BN Gangadhar.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಒಂದು ಬಾಂಬ್ ಹಿಟ್ಟಾದ್ಮೇಲೆ ಸೆಕೆಂಡ್ ಬಾಂಬ್ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು. ರಂಬ ಬೇಡ ಜಂಬ, ಜಂಬ ಬೇಡ ಜಂಬ, ಸೆಕೆಂಡ್ ಸೈಡ್ ಹಾಕಿದ್ವಿ, ಅದು ಹಿಟ್ಟು. Credit goes to Gangadhar.
Rambha ಬೇಡ ಜಂಭ, ಜಂಭ ಗಿಂಬ ಬೇಡ ರಂಭ.
ಎರಡು ಬಾಂಬು ಹಿಟ್ಟಾಯಿತು, ಮೂರನೇ ಬಾಂಬು ಅಲ್ಲೇ ರೆಕಾರ್ಡ್ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಒಂದು ಗಾಯಕಿ ಇದ್ಲು, ಅವಳ ಕೈಲಿ ಆಡ್ಸೋಣ ಅಂತ ಪಿತೂರಿ, ಅವಳ ಕೈಲಿ ಆಡ್ಸಿದ್ವಿ. ಸೊ ಆ ಹಾಡು ಬರೆದಿದ್ದು ಮನೋಹರ, ನಾವೇ ಪಿತೂರಿ ಮಾಡಿ ಬರೆಯ ಹಾಕ್ಬಿಟ್ವಿ. ಆಕಾರದಲ್ಲಿ ಗುಲಾಬಿ ರಂಗಿದೆ, ಅದು ಹಿಟ್ಟು. Credit goes to BN Gangadhar. ಮೂರು ಬಾಂಬು ಹಿಟ್ಟು, ನಾಲ್ಕನೇ ಬಾಂಬ್ ಹಾಕ್ಬೇಕು, ಶೂಟಿಂಗ್ ನಡೀತಾ ಇದೆ, ಸಾಂಗ್ ಬೇಕು ಅಂತ ಇದ್ದಾರೆ, ಏನ್ ಬೇಕು ಅಂದ್ರೆ ಏನಾದ್ರು ಮಾಡಿ ಕಳಿಸಿ ಅಂದ್ರು. ಎಲ್ರಿದ್ರಿಗೆ ಒಂದು ಲೈನ್ ಹಾಡಿದ್ವಿ, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ ಡುಮ್ ಡೋಲ್ ರಾಕ್ ಅಂಡ್ ರೋಲ್, ಡುಮ್ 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 ಡೋಲ್. ಹಾಡು hit, credit goes to BN Gangadhar.
Dum dum roll, rock and roll, dum dum roll, rock and roll.
ಅಂಜದ ಗಂಡು ಈ ಥರ ಹಿಟ್ಟಾಗುತ್ತೆ. ಅದಕ್ಕೆ ಹಿಂದೆನೆ ನಾವು ಸೆಕೆಂಡ್ ಪಿಕ್ಚರ್ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಮಿಸ್ಟರ್ ರಾಜ ಅಂತ ಒಂದು ಸಿನಿಮಾ ರೆಕಾರ್ಡ್ ಮಾಡಿದ್ವಿ. ಅದೇ BN Gangadhar producer, ಅದಕ್ಕೆ ವಿ ಸೋಮಶೇಖರ್ ಅವರು ಡೈರೆಕ್ಟ್ರು. ಆವಾಗ ಅವರು ಹೇಳ್ಕೊಟ್ಟ ಐಡಿಯಾನೇ ಅಂಜದ ಗಂಡು ಇಲ್ಲಿ ಬೆಂಗಳೂರಲ್ಲಿ ರೆಕಾರ್ಡಿಂಗ್ ಆಗಿದ್ದು. ಆ ಸಿನಿಮಾದಲ್ಲಿ NS Rao ಅವ್ರಿಗೆ ಸ್ಪೆಷಲ್ ಕ್ಯಾರೆಕ್ಟರ್ ಇತ್ತು. ನಾವೇನು ಮಾಡಿದ್ವಿ, ಅವರು ಕಿಲ ಕಿಲ ಅಯ್ಯಯ್ಯಪ್ಪ ಪಾಪ್ಯುಲರ್ ಆಗಿತ್ತು. ಸರ್ ಅದನ್ನೇ ಹಾಡು ಮಾಡಿಬಿಡ್ಲ ಅಂದ್ ಮಾಡಮ್ಮ ಅಂದರು. ಸೊ ಆ ಎರಡು ವಾಯ್ಸ್ ಇಟ್ಟು NS ರಾವ್ಗೆ ಒಂದು ಹಾಡು ಮಾಡಿದ್ವಿ. ಅರೆ ಡಿಸ್ಕೋ ರುಕ್ಕಮ್ಮ ಅರೆ ಡಡ್ಡ ತಕ್ಕ ತೆಗೆದ್ವಿ ತಕ್ಕ ತೆಗೆದ್ವಿ ನನ್ನ ಟಗಡಟ್ಟ. So credit goes to BN Gangadhar.
ಅರೆ ಡಿಸ್ಕೋ ರುಕ್ಕಮ್ಮ ನಿನ್ನ ಹೆಜ್ಜೆ ಇಕ್ಕಮ್ಮ, ಅರೆ ಡಿಸ್ಕೋ ರುಕ್ಕಮ್ಮ ನಿನ್ನ ಹೆಜ್ಜೆ ಇಕ್ಕಮ್ಮ, ತಕ್ಕ ತಗದಿಮಿ ತಕ್ಕ ತಗದಿಮಿ ನನ್ನ ಕುಣಿಸಮ್ಮ.
BN Gangadhar is an innocent person. ಅವರು ಚಿಕ್ಕ ಚಿಕ್ಕ ಚಿತ್ರಗಳನ್ನು ಚೊಕ್ಕಟಾಗಿ ಮಾಡಿದವರು. ಅವರು ಇವತ್ತಿಗೂ ANS productions ಅನ್ನೋ ಸಂಸ್ಥೆಯಲ್ಲಿ ಅವರು ಚಿತ್ರಗಳ ಬಿಡುಗಡೆ ಮಾಡೋದು ಎಲ್ಲ ಮಾಡ್ತಿದ್ದಾರೆ. ನನಗೆ ಸಿನಿಮಾ ಡೈರೆಕ್ಟ್ ಮಾಡುವಂಥ ಅಡ್ವಾನ್ಸ್ ಕೊಟ್ಟ ಮೊದಲನೇ ವ್ಯಕ್ತಿ ಶಾಂತಿ ಮಂತ್ರ ಕನ್ನಡ ಅಂತ ಒಂದು ಸಿನಿಮಾ ನಾನು ಅವ್ರಿಗಾಗಿ ಮಾಡಬೇಕಿತ್ತು, ಅದಾಗಿಲ್ಲ. ಇವತ್ತು ನಾನು ಡೈರೆಕ್ಟ್ ಮಾಡ್ತಾ ಇರೋ ಈ ಕಾರ್ಯಕ್ರಮಕ್ಕೆ ಅವರು ಬಂದು ಶುಭ ಕೋರಿದ್ದಾರೆ. ಅವರು ಕೂಡ ಕನ್ನಡ ಚಿತ್ರರಂಗಕ್ಕೆ ಪ್ರೇಕ್ಷಕರನ್ನು ಕರೆತಂದ ಮಹನೀಯರಲ್ಲಿ ಒಬ್ಬರು. BN Gangadhar ಅವರಿಗೆ ಒಂದು ಸಭೆ ತುಂಬ ವೈಬ್ರೇಷನ್ ಆಗುತ್ತೆ. ನಮ್ಮ ಚಿತ್ರತಂಡ ಪಾಸಿಟಿವ್ ಪರ್ಸನಾಲಿಟಿ ಅಂತ ಒಂದು ಪ್ರಶಸ್ತಿಯನ್ನು ಮಾಡಿದ್ದಾರೆ. ಪಾಸಿಟಿವ್ ಅಂದರೆ ಯಾವತ್ತು ನೆಗೆಟಿವ್ ಹೇಳಲೇ ಇಲ್ಲ ನೀವು. ಪ್ರತಿ ಸಾರಿನೂ ಆಗ್ಬೋದಮ್ಮ, ಆಗತ್ತಮ್ಮ, ಮಾಡಮ್ಮ ಅಂತಲೇ ಅಂದಿದ್ದೀರಾ. ತುಂಬ ತುಂಬ ಪ್ರತಿಭೆಗಳಿಗೆ ನೀವು ಬೆಳೆಸಿದ್ದೀರಾ. ಇವತ್ತು ನಮ್ಮ ವೇದಿಕೆಯಲ್ಲಿ ಪ್ರೇಕ್ಷಕರನ್ನು ಸಿನಿಮಾ ರಂಗಕ್ಕೆ ತಂದ ಕ್ರೆಡಿಟ್ಗೋಸ್ಕರ ನಿಮಗೆ ಪಾಸಿಟಿವ್ ಪರ್ಸನಾಲಿಟಿ ಅನ್ನುವ ಆ ಪ್ರಶಸ್ತಿನ ಕೊಡ್ತಾ ಇದ್ದೀವಿ. ದಯವಿಟ್ಟು ವೇದಿಕೆಗೆ ಬರಬೇಕು. ಬನ್ನಿ ಚೇರ್.
ಓಂ ಪ್ರಕಾಶ್ ಅವರು ಬರಬೇಕು. ಡೈರೆಕ್ಟರ್ ಓಂ ಪ್ರಕಾಶ್. ಡೈರೆಕ್ಟರ್ ಶಶಾಂಕ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕೂತ್ಕೋ. ಬರ್ಲಿ ಚಪ್ಪಾಳೆ. ಕೊಡಮ್ಮ ಕೊಡಮ್ಮ. ನೊಂದಿಗೆ ತಾರಾಗಣದೊಂದಿಗೆ ಬೆರೀತಾ ಇದೆ. ಅದು ಸಿಲ್ವರ್ ಜೂಬ್ಲಿ ಆಗಿ ಇನ್ನೇನು ಮುಂದುವರಿಬೇಕು ಅಂಥ ಸಂದರ್ಭದಲ್ಲಿ ಇನ್ನೊಂದು ಅದೇ ಬೀದಿಯಲ್ಲಿ ಇನ್ನೊಂದು ಥಿಯೇಟ್ರಲ್ಲಿ ಅವಳೇ ನನ್ನ ಹೆಂಡತಿ ಅಂತ ಇನ್ನೊಂದು ಚಿತ್ರ. ಅದು ರಜತ ಮಹೋತ್ಸವವನ್ನು ದಾಟಿ ಸುವರ್ಣ ಮಹೋತ್ಸವದ ಹತ್ರಕ್ಕೆ ಹೊರಟು. ನೋಡಿ, ಅಷ್ಟು ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರುವ ರಣಧೀರ, ಅದರ ಎದುರುಗಡೆ ಇದು ಸಿಲ್ವರ್ ಜೂಬ್ಲಿ ಮುಗಿಸಿ ಗೋಲ್ಡನ್ ಜೂಬ್ಲಿ ಕಡೆ ಬಂತು. ಯಾಕೆ ಅಂದರೆ ಆ ಚಿತ್ರದ ಹಾಡುಗಳು, ಅದರ ಕಥೆ, ಚಿತ್ರಕಥೆ ಬಹಳ ಪ್ರಮುಖವಾಗಿತ್ತು.
ಮನಸ್ಸಿದು ಹಕ್ಕಿಯ ಗೂಡು, ಇದರೊಳಗಡೆ ಏನಿದೆ ನೋಡು. ಅರಳುತ್ತ ಪುಟಿಯುತ್ತ ಜಿಗಿಯುತ್ತ ಕರೆದಿದೆ ಬಾ.
ನೋಡಿ, ದಕ್ಷಿಣದಲ್ಲಿ ನಾವು ಯುದ್ಧಗಳನ್ನು ನೋಡಲ್ಲ, ಯುದ್ಧಗಳೆಲ್ಲ ನಡೆಯೋದು ಬಡಗಣದಲ್ಲಿ, ನಾರ್ತ್ ಇಂಡಿಯಾದಲ್ಲಿ. ರಾಜೇಂದ್ರ ಸಿಂಗ್ ಬಾಬು ಒಂದು ಕನಸು, ಯುದ್ಧದ ಕಥೆಯನ್ನ ನಮ್ಮ ಚಂದನವನಕ್ಕೆ ತರಬೇಕು ಅಂತ ಅವ್ರದ್ದು ದೊಡ್ಡ ಸಾಹಸ ಮಾಡಿ ಆ ಚಿತ್ರವನ್ನು ಮಾಡಿದ್ರು. ಅವ್ರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಬೇಕು. ಯಾಕಂದ್ರೆ ದೊಡ್ಡ ದೊಡ್ಡ ಚಿತ್ರಗಳನ್ನ ತಾಂತ್ರಿಕವಾಗಿ ಶ್ರೀಮಂತಗೊಳಿಸಿ ಜನಗಳಿಗೆ ತಂದು ತೋರಿಸಿದವರು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಈ ಮುತ್ತಿನ ಹಾರದಲ್ಲಿ ಲತಾ ಅವರು ಹಾಡುವ ಹಾಡು ಎಷ್ಟು ಮಧುರವಾಗಿತ್ತು ಅಂದರೆ ನಾನು ತುಂಬ ಪ್ರೀತಿಯಿಂದ ಆ ಹಾಡನ್ನು ಮಾಡಿದ್ದೀನಿ. ಎಲ್ಲ ಒಗಟುಗಳನ್ನಿಟ್ಟು ಒಂದು ಹಳ್ಳಿ ಹೆಣ್ಣು ಹಾಡುವ ಹಾಡನ್ನು ಲತಾ ಅವರು ಹಾಡಿದ್ದಾರೆ, ಕೇಳಿ.
ಸಾರು ಸಾರು ಮೇರೆ ಸಾರು, ಯಾರು ಯಾರು ನಾನು ಯಾರು ಹೇಳಿ ಸಾರು.
ಓಕೆ, ಪಾಸಿಟಿವ್ ಪರ್ಸನಾಲಿಟೀಸು ಹೇಗೆ ಹೇಗೆ ಒಂದು ಸಕ್ಸಸ್ಗೆ ಕಾರಣರಾಗ್ತಾರೆ. ನಾನು ಪ್ರೇಮಲೋಕ ಚಿತ್ರಕ್ಕೆ ಎಲ್ಲ ಹೊಸ ಕಂಠಗಳನ್ನು ಬಳಸಬೇಕು ಅಂತ ಒಂದು ಕಂಡೀಷನ್ ಹಾಕಿದ್ದೆ. ರವಿ ಸಾವರು ಒಪ್ಕೊಂಡಿದ್ರು. ಬೆಂಗಳೂರಿಂದ ತುಂಬ ಜನನ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಆ ಆರ್ಕೆಸ್ಟ್ರಾ, ಆ ಸಾಂಗ್ ರೆಕಾರ್ಡಿಂಗ್ ಮೆಥಡು ಇದೆಲ್ಲ ನೋಡಿ ನಮ್ಮವ್ರು ನಿಜವಾಗ್ಲೂ ಅನುಭವ ಇಲ್ಲದೆ ಪೆಚ್ಚಾಗ್ಬಿಟ್ರು. ಯಾರು ಅಂದ್ಕೊಂಡಾಗೆ ಪರ್ಫಾರ್ಮ್ ಮಾಡಲಿಲ್ಲ. ರವಿ ಸರ್ ಅಂದರು, ನೋಡಿ ಸಾಂಗ್ಸ್ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಚೆನ್ನಾಗಿ ಬಂದಿದೆ, ವಾಯ್ಸ್ ವಿಷಯದಲ್ಲಿ ನೀವು ಕಾಂಪ್ರಮೈಸ್ ಆಗಬೇಕು, ನಾವು will go for professionals ಅಂದರು. ನಾವು 2-3 ದಿವಸ ಗ್ಯಾಪ್ ಕೊಟ್ಟು ಆಮೇಲೆ ಒಪ್ಪಿಗೆ ಕೊಟ್ವಿ. ನಾನು ಕೋಪ ಮಾಡ್ಕೊಂಡ್ಬಿಟ್ಟೆ ಅಂತ ರವಿ ಸರ್ಗೆ ಸ್ವಲ್ಪ ಬೇಜಾರಾಗಿತ್ತು. ಹೋಗ್ಲಿ, ನಿಮ್ಮ ಶ್ರೀಮತಿ ಇವರು ಒಂದು ಹಾಡಲ್ಲಿ ಹಾಡಿದಾರಲ್ಲ, ಅದನ್ನ ಹಾಗೆ ಉಳ್ಸೋಣ ಕರೆಸಿ ಅಂದ್ರು. ಆ ಹಾಡು ಯಾವುದು ಅಂದ್ರೆ ಇದು. ಅವನೇ ನನ್ನ ಗಂಡ ಅಂತ ಒಂದು ಚಿತ್ರ. ಅದೊಂದು ಸಣ್ಣ ಕಥೆ. ಆ ಕಥೆಯನ್ನ ನಾವು ಸಂಭಾಷಣೆ ಚಿತ್ರಕಥೆ ಬರೆದು ಉಮೇಶ್ ಮತ್ತು ಪ್ರಭಾಕರ್ ಅವರು ಕೊಟ್ವಿ. ಕಾಶಿನಾಥ್ ಅವರು ಅದರ ನಾಯಕರು. ಅದರಲ್ಲಿ ಬಳೆಗಳ ಮಹಿಮೆಯನ್ನು ಕುರಿತು ಒಂದು ಹಾಡು ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಆ ಹಾಡು ಮಾಡಿ ಶ್ರೀಮತಿ ಲತಾ ಹಂಸಲೇಖ ಅವ್ರ ಕೈಲಿ ಹಾಡಿಸಿದ್ವಿ. ಆ ಹಾಡು ಎಷ್ಟು ಪ್ರಖ್ಯಾತಿ ಆಯಿತು ಅಂದರೆ, ಆ ಸಿನಿಮಾ ಸ್ವಲ್ಪ ಕಡಿಮೆನೇ ಹೆಸರು ಮಾಡಿತು, ಕಡಿಮೆ ದುಡ್ಡು ತಂತು. ಆದರೆ ಈ ಹಾಡು ತುಂಬ ಪ್ರಖ್ಯಾತವಾಗಿ ಈ ಗಾಯಕಿಗೆ ಒಂದು ಶಾಶ್ವತವಾದ ಹೆಸರನ್ನು ಕೊಡ್ತು. ಇವತ್ತು ಈ ಹಾಡು ನಮ್ಮ ಮನೆ ಮಾತಾಗಿದೆ. ಅವರು ಈ ಹಾಡಿಗೆ ದನಿಯಾಗಿದ್ದಾರೆ. ಅವರಿಂದ ಕೂಡ ಕೇಳುವ ಶ್ರೋತೃಗಳು ಕನ್ನಡ ಚಿತ್ರರಂಗಕ್ಕೆ ದಕ್ಕಿದ್ದಾರೆ. ಪೂಜ್ಯ ಪ್ರೇಕ್ಷಕರೇ, ಇವತ್ತಿನ ಅವಶ್ಯಕತೆ ಚಿತ್ರಮಂದಿರಗಳಿಗೆ ಜನ ಬರಬೇಕು. ಅವರು ಯಾಕೆ ಬರ್ತಿಲ್ಲ ಅಂದರೆ ಅವರಿಗೆ ಆಪ್ಷನ್ಸ್ ಜಾಸ್ತಿ ಇದೆ. ಮೊಬೈಲಲ್ಲಿ ಸಿನಿಮಾ ನೋಡ್ಬೋದು, OTTಯಲ್ಲಿ ಸಿನಿಮಾ ನೋಡ್ಬೋದು, ಅದರ್ ಲ್ಯಾಂಗ್ವೇಜಸ್ಸು, ಅದರ್ ಚಾನಲ್ಸು, ಎಲ್ಲ ಕಡೆ ಅವ್ರಿಗೆ ಆಪ್ಷನ್ಸ್ ಇದೆ. ಆದರೆ ನಮ್ಮ ಥಿಯೇಟ್ರ್ಗಳಿಗೆ ಜನ ಬರಬೇಕು.
ನಾವು ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾ ಇದ್ದೀವಿ, ಅವ್ರಿಗೆ ಆಪ್ಷನ್ ಕೊಡ್ತಾ ಇಲ್ಲ. ಮುಖ್ಯವಾಗಿ ನಮ್ಮತನದ ಕತೆಗಳನ್ನು ಸಿನಿಮಾಗಳಲ್ಲಿ ಅಳವಡಿಸ್ಬೇಕು. ಸಂಗೀತ ಜನಗಳನ್ನು ಥಿಯೇಟ್ರಿಗೆ ಕರ್ಕೊಂಬರುತ್ತೆ, ಕಂಟೆಂಟು ಅವರನ್ನು ಚಿತ್ರರಂಗದಲ್ಲಿ ಕೂರಿಸುತ್ತೆ. ಈ ರೀತಿ ಆಗಬೇಕಂದ್ರೆ ಕನ್ನಡದ ಕತೆಗಾರರು, ಕನ್ನಡದ ಕತೆಗಳು ಅವರನ್ನೆಲ್ಲ ಚಿತ್ರಗಳಿಗೆ ಬಳಸ್ಕೊಂಡು ನಮ್ಮ ಸಿನಿಮಾದ DNA ಯಾವುದು ಅಂದರೆ ಕನ್ನಡದ DNA. ಅದಾಗಬೇಕಂದ್ರೆ ಕನ್ನಡದ ಕತೆಗಾರರ ಕತೆಗಳನ್ನು ಇದರಲ್ಲಿ ಅಳವಡಿಸೋದನ್ನು ಅಭ್ಯಾಸ ಮಾಡಬೇಕು. ಇವತ್ತಿಂದ ಒಂದು ಆಂದೋಲನ ಶುರು ಮಾಡೋಣ. ಕನ್ನಡದ ಕತೆಗಳು, ಕನ್ನಡದ ಕತೆಗಾರರು ಒಗ್ಗೂಡಿ ಚಿತ್ರರಂಗಕ್ಕೆ ನೆರವಾಗಿ ನಮ್ಮತನದ ಚಿತ್ರಗಳನ್ನು ಮಾಡಿ ಅದರಲ್ಲಿ ಹೊಸತನವನ್ನು ರೂಪಿಸಿ ಚಿತ್ರಮಂದಿರಗಳನ್ನು ಭರ್ತಿ ಮಾಡುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೂ ಇದೆ. Okay, let's move with positive personalities. ಮತ್ತು ಶ್ರೀಮತಿ ಲತಾ ಹಂಸಲೇಖ ಅವರ ಗೆಳತಿ ಸೌಭಾಗ್ಯ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಪಾಪ ನನ್ನ ಹೆಂಡತಿ ಜೀವನದಲ್ಲಿ ಒಂದು ದಿವಸ ನಾನು ಹೇಳಿದ್ದಕ್ಕೆ ಇಲ್ಲ ಅಂತ ಹೇಳಿಲ್ಲ. ನಾನು ಒಳ್ಳೇದು ಹೇಳಿದ್ರು ಓಕೆ, ಕೆಟ್ಟದ್ದು ಹೇಳಿದ್ರು ಓಕೆ, ಸಿಗರೇಟ್ ಸೇದಿದ್ರು ಓಕೆ, ಬ್ರ್ಯಾಂಡಿ ಸೇದಿದ್ರು ಓಕೆ, ಸಿನಿಮಾ ಮಾಡಿದ್ರು ಓಕೆ ಅಂತ.
ಹಸಿರು ಗಾಜಿನ ಬಳೆಗಳ.
ಬರಲಿ ಒಂದು ಚಪ್ಪಾಳೆ.
ಈ ಒಂದು ಭಾಳ ನಾವು ಭಾಳ ಸಂತೋಷ. ನಮಗೂ ಹಂಸಲೇಖ ಅವ್ರಿಗೂ ಭಾಳ ಹತ್ತಿರದ ಸಂಬಂಧ, ನಂಟು. ಒಂಥರ ಮೈಸೂರಿನವರವರು. ನಾನು ಯಾವಾಗ ರೇಗಿಸ್ತಿರ್ತಾರವರು, ಮೈಸೂರಿನವರು ರಾಜರ ಮನೆತನವರು ಬನ್ನಿ ಅಂತ. ಲತಾ ಹಂಸಲೇಖ ಅವರು ಅಷ್ಟೇ. ನಾವು ಮುತ್ತಿನ ಹಾರದಲ್ಲಿ ಹಾಡು ಹಾಡಿಸಿದಾಗ ಭಾಳ ಸಂತೋಷದಿಂದ, ಯಾವುದೇ ಅವರೇನೂ ಹೇಳಿರಲಿಲ್ಲ, ಅವರ ಒಂದು ಪ್ರತಿಭೆನ ನಾವು ತಗೊಂಬಂದ್ವಿ. ಆದ್ದರಿಂದ ಇನ್ನೂ ಹೆಚ್ಚಿನ ಅವರ ಕೊಡುಗೆ ಕನ್ನಡಕ್ಕೆ ಬೇಕು. ಹಂಸಲೇಖ ಅವರು ಹೇಳಿದ ಪ್ರತಿಯೊಂದು ಮಾತು, ಯಾವತ್ತು ಕನ್ನಡ ಬಿಟ್ಟು ಪ್ಯಾನ್ ಇಂಡಿಯಾ ಅಂತಿದ್ದೀರಾ, ದಾರಿ ತಪ್ಪಿಟ್ಟಿದ್ದೀರಾ. ಅದರಿಂದ ಬಸ್ ಕನ್ನಡನೇ ಬರಬೇಕು, ಆಳೂರು ಉಳ್ದವನೇ ಗೌಡ ಅಂತ ಹೇಳ್ತಾರಲ್ಲ, ಹಾಗೆ ಕೊನೆಗೆ ಕನ್ನಡದ ಕತೆ, ಕನ್ನಡದ ಚಿತ್ರಕಥೆ, ಕನ್ನಡದ ಸಂಭಾಷಣೆ, ಕನ್ನಡದ ಹಾಡುಗಳು, ಇದೇ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಷ್ಟೇ.
ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ. ಸುಮಾರು ಒಂದು 30 ವರ್ಷಗಳ ಹಿಂದೆ ಯಾರೋ ನನ್ನ ಅಸಿಸ್ಟೆಂಟು ಚಂದ್ರು ಅಂತ ಒಬ್ಬ ಪ್ರೊಡ್ಯೂಸರ್ ಹಿಡ್ಕೊಂಡ್ಬಂದಿದ್ದ. ಅವ್ರ ಹೆಸರು ಚಂದ್ರು ಅಂತ. ಅವ್ರಿಗೆ ಸ್ಕ್ರಿಪ್ಟ್ ರೀಡಿಂಗ್ ಕೊಡ್ಬೇಕು ಸರ್ ಅಂದ್ರು. ಕೊಡೋಣಪ್ಪ, ಅರ್ಧ ಬರ್ಧ ಬರ್ಕೊಟ್ಟಿದ್ವಿ ನಾವು, ಪೂರ್ತಿ ಬರ್ತಾ ಇರಲಿಲ್ಲ. ಸರಿ, ಇವಳೇನು ಮಾಡಿದ್ಲು, ನನ್ನ ಗಂಡ ಸ್ಕ್ರಿಪ್ಟ್ ಓದ್ತಾನೆ, ಎಲ್ರಿಗೂ ಹೋಗ್ತೀವಿ, ಅದು ಮೇಕೆದಾಟಿಗೆ ಹೋಗ್ತೀವಿ ಕಣೆ ಅಂದೆ. ಹೌದಾ, ನಿಮಗೆ ಒಳ್ಳೆ ಅದು ಇದು ಮಾಡ್ಕೊಡ್ತೀನಿ ಅಂತ ಒಂದು ಬಿರಿಯಾನಿ, ಮೊಟ್ಟೆ ಅದು ಇದೆಲ್ಲ ತಯಾರು ಮಾಡಿದ್ದಾಳೆ. ಬಿರಿಯಾನಿ ಅದು ಇದೆಲ್ಲ ಕೊಟ್ಟಿದ್ದಾಳೆ. ನಾವೆಲ್ಲ ತಗೊಂಡು ಮೇಕೆದಾಟಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ರೆ ಕಾರಲ್ಲಿ ಮೈ ಮರೆತು ಮಾತಾಡಿಕೊಂಡು ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರು ಮೋಟರ್ ಬೈಕ್ ಸ್ಪೀಡಾಗಿ ಬಂದು, ಹೇ ಲೋಫರ್, ಕಾರ್ ನಿಲ್ಲಿಸು, ಹಿಂದೆ ನೋಡಿ ಯಾರು ಬರ್ತಾವ್ರೆ. ನಾನು ಏನಾಗುತ್ತೋ ಅಂತ ಕಾರ್ ನಿಲ್ಲಿಸ್ತು. ಅವನು ಹೋಗ್ಬಿಟ್ಟ. ಕಾರ್ ನಿಲ್ಲಿಸ್ಬಿಟ್ಟು ಕೆಳಗಿಳಿತೀನಿ, ಹಿಂದೆ ಡಿಸ್ಟೆನ್ಸಲ್ಲಿ ಒಂದು ಆಟೋ. ಎದಕ್ಕೆ ನಮ್ಮ ಅತ್ತೆಯವ್ರಿಗೆ ಏನಾದ್ರು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾ, ನ್ಯೂಸ್ ಏನಾದ್ರು ತರ್ತಾರ, ಇವಳು ಮೆಲ್ಲಗೆ ಇಳಿದ್ರು. ನಾನು ನೋಡಿದೆ, ಈಗ ಟೆನ್ಷನ್ ಮ್ಯೂಸಿಕ್ ಅಲ್ಲಿಂದ ಹಿಂಗೆ ಬರ್ತಾಳೆ, ಕೈಯಲ್ಲಿ ಇಟ್ಕೊಂಡವಳೆ. ಹತ್ರ ಬಂದು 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 ಏನಾಯ್ತೆ, ಮೊಟ್ಟೆ ಬಿಟ್ಬಿಟ್ಟಿದ್ದೀರಿ ಅಂತ ಮಾಡಿದ್ದೀನಿ. ಇಡೀ ಜೀವನ ಪೂರ್ತಿ ಪಾಸಿಟಿವ್ ಆಗಿ ನಮ್ಮನ್ನು ಸಪೋರ್ಟ್ ಮಾಡಿದಂಥ ಸುಂದರ ಮನಸ್ಸಿನ ಒಂದು ಹೆಣ್ಣಿದು. ಈಕೆಗೆ ಎಲ್ಲ ಕ್ರೆಡಿಟ್ಸ್ ಹೋಗುತ್ತೆ. ಹೆಚ್ಚಿಗೆ ಹೇಳ್ಕೊಂಡ್ರೆ ತಪ್ಪಾಗುತ್ತೆ. ಅದು ಎಷ್ಟು ಫೋಟೋ ತೆಗಿದ್ಯಪ್ಪ?
ಇನ್ನೊಂದೆರಡು ಕವನ ಹೇಳಿದ್ರೆ ಸ್ವಲ್ಪ ಮುಂದೆ. ಸರಿ.